ನಮ್ಮೊಳಗಿನ ಚಿಂತೆ ಕೊರಗು ನಮ್ಮನ್ನು ದಹಿಸುದಂತೂ ಖಂಡಿತ. ಆದರೂ ಅವ್ರು ಅಂದ್ರಲ್ಲ ಅನ್ನೋ ಚಿಂತೆ ಕೊರಗಂತೂ ಇದ್ದೇ ಇರುತ್ತಾ? ನಾವು ಅಂದ್ಕೊಳ್ತೀವಿ, ಬಿಡು ಹೋಗಲಿ, ಅವ್ರು ಏನನ್ನ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತೀವಿ. ಆದ್ರೂ ಆ ಕೊರಗು ನಮಗೆ ಕಾಡ್ತಾನೇ ಇರುತ್ತೆ, ನಮ್ಮ ಮನಸ್ಸಿನಲ್ಲಿ ಕಾಡ್ತಾನೆ ಇರುತ್ತೆ. ಇರುವುದು ಸಹಜ. ಅಥವಾ ತಿತೀಕ್ಷೆ ಎಂದು ಕರೀತಾರೆ, ಇದನ್ನು ಸಮಾಧಾನ ಅಂತ ಕರೀತಾರೆ. ಶ್ರೀಮಾತೆಯ ಜೀವನವನ್ನು ಅಧ್ಯಯನ ಮಾಡಿದಾಗ ನಮಗೆ ತಿಳಿದು ಬರುವ ಅಂಶವೆಂದರೆ ಎಲ್ಲ ಕಷ್ಟ ಸಹಿಷ್ಣುತೆಗಳನ್ನು, ಸಮಸ್ಯೆಗಳ ನಡುವೆ ಅವರು ಎಂದೂ ಸಹನೆಯನ್ನು ಕಳೆದುಕೊಂಡಿರಲಿಲ್ಲ. ಯಾರು? ಶ್ರೀಮಾತೆ ಶಾರದಾ ಮಾತೆ ಎಂದೂ ಅವರು ಸಹನೆಯನ್ನು ಕಳೆದುಕೊಂಡಿರಲಿಲ್ಲ. ಒಂದು ಆದರ್ಶದ ಬದುಕನ್ನು ಬಾಳಿ ಬಳಿಗೆ ಬಂದ ಎಲ್ಲರಿಗೂ ತಂಪನ್ನು ನೀಡ್ತಾ ಇದ್ರು. ಯಾರೇ ಬರಲಿ, ಶಿಷ್ಯರು ಯಾರೇ ಬರಲಿ, ಅವರಿಗೆ ತುಂಬ ತಂಪಾದ ನುಡಿಗಳನ್ನು ಹೇಳ್ತಾ ಇದ್ರು. ಈ ಸಹನೆಯನ್ನು ಅಭ್ಯಾಸ ಮಾಡಬೇಕಾದರೆ ಕ್ಷಮಾಗುಣವನ್ನು ಬೆಳೆಸಿಕೊಳ್ಳಬೇಕಾಗುತ್ತದೆ. ಈ ಸಹನೆಯನ್ನು ಬೆಳೆಸ್ಕೋಬೇಕಾದ್ರೆ ಅವ್ರು ಏನೇ ತಪ್ಪು ಮಾಡಿರಲಿ ಬೇರೆಯವರು, ಅವರನ್ನು ನಾವು ಕ್ಷಮಿಸುವಂಥ ಮನೋಭಾವ ಬೆಳೆಸ್ಕೋಬೇಕಾಗುತ್ತೆ. ಬೆಳೆಸಿಕೊಳ್ಳಬೇಕಾದರೆ ಎರಡು ಮುಖ್ಯ ಅಂಶಗಳನ್ನು ನಾವು ಗಮನಿಸಬೇಕು. ದಡದ ಹತ್ತಿರ ಹತ್ತಿರ ಅಲೆಗಳಿರುತ್ತವೆ, ಸಮುದ್ರದ ದಡದ ಹತ್ತಿರ ಅಲೆಗಳಿರುವುದಿಲ್ಲ. ಹೌದಾ ಅಲ್ವಾ? ಸಮುದ್ರದ ಮಧ್ಯದಲ್ಲಿ ಅಲೆಗಳಿರುವುದಿಲ್ಲ, ದಡದಲ್ಲಿ ಮಾತ್ರ ಏನು ಬೋರ್ಗರಿತಾ ಇರ್ತವೆ, ಅಲೆಗಳಿರುವುದಿಲ್ಲ. ಎಂದರೆ ಎಲ್ಲಿಯವರೆಗೂ ಮನಸ್ಸು ಹೊರವಲಯದಲ್ಲಿ ನಾನಾ ವಿಷಯ ವಿಚಾರಗಳ ಮಧ್ಯೆ ನಲೆದಾಡುತ್ತದೆಯೋ, ಎಲ್ಲಿಯವರೆಗೂ ನಮ್ಮ ಮನಸ್ಸು ಹೊರವಲಯದಲ್ಲಿ ವಿಷಯ ವಿಚಾರಗಳ ಮಧ್ಯೆ ನಲೆದಾಡುತ್ತವೆಯೋ ಅಲ್ಲಿಯವರೆಗೂ ಸುಖ ದುಃಖ ಲಾಭ ನಷ್ಟಗಳೆಂಬ ಅಲೆಗಳು ಸಿಕ್ಕಿ ನಾವು ತೊಳಲಬೇಕಾಗುತ್ತದೆ. ಹೌದಾ ಅಲ್ವಾ? ಅದನ್ನು ನಮ್ಮ ಮನಸ್ಸಲ್ಲಿ ಸ್ಥಿರವಾಗಿ ಉಳಿಸ್ಕೊಂಡ್ರೆ ಅದರಿಂದ ನಾವು ನೋವನ್ನು ಪಡಬೇಕಾಗುತ್ತೆ. ಅದಕ್ಕೆ ಕ್ಷಮಾಗುಣ ಇರಬೇಕು ಯಾವಾಗಲೂ ಮನುಷ್ಯರಲ್ಲಿ. ಬಿಡು, ಅವ್ರು ಏನೋ ಅಂದರು, ಅವ್ರ ಪಾಡಿಗೆ ಅಂತ ನಾವು ಕ್ಷಮೆಯನ್ನು ಯಾಚಿಸಬೇಕು. ಆದರೆ ಸಮುದ್ರದ ಮಧ್ಯದಲ್ಲಿ ವ್ಯಕ್ತಿಯ ವ್ಯಕ್ತಿತ್ವದ ಕೇಂದ್ರ ಬಿಂದುವಾದ ಪರಮಾತ್ಮನ ಅಥವಾ ಆತ್ಮಶಕ್ತಿಯ ಆಧಾರವನ್ನು ಮನಸ್ಸು ಕಳೆದುಕೊಂಡಾಗ ಅದು ವಿಚಲಿತವಾಗದೆ ತನ್ನ ನೆಲೆಯಿಂದ ಅಲುಗಾಡದೆ ಸ್ಥಿರತೆಯನ್ನು ಪಡೆಯುತ್ತದೆ. ನೋಡಿ, ಸಮುದ್ರ ಮಧ್ಯದಲ್ಲಿ ಸಮುದ್ರದಲ್ಲಿ ಯಾವ ರೀತಿ ಸಮುದ್ರ ಮಧ್ಯದಲ್ಲಿ ಅಲೆಗಳು ಬರುವುದಿಲ್ಲೋ ಆ ಅಲೆಗಳ ಆ ಮಧ್ಯದಲ್ಲಿರುವಂಥ ಮನಸ್ಸು ನಮ್ಮಲ್ಲಿದ್ದರೆ ಆವಾಗ ನಾವು ಅದರಿಂದ ಯಾವ ಮನಸ್ಸೂ ತಾನು ವಿಚಲಿತ ಮಾಡ್ಕೊಳ್ಳೋದಿಲ್ಲ, ಕೆಟ್ಟದಾಗಿ ನಾವು ಆಲೋಚನೆ ಮಾಡ್ಕೊಳ್ಳೋದಿಲ್ಲ. ಬಿಡೋರು ಹಂಗಂದ್ರು ಅಂತ ಕ್ಷಮಾಗುಣ ಹೊಂದ್ಕೊಂಡು ಅವ್ರು ಅಂದಿರೋದನ್ನು ಮರೆತು ಬಿಟ್ಟು ನಾವು ಸಹನೆಯಿಂದ ಇರಬೇಕಾಗುತ್ತೆ. ಆಗ ಸಹನೆ ಕ್ಷಮೆ ತನ್ನಿಂದ ತಾನೇ ಆತರಲ್ಲಿ ನೆಲೆಸುತ್ತದೆ. ಶ್ರೀಮಾತೆಯವರ ಮನಸ್ಸು ಸದಾ ಭಗವಂತನನ್ನೇ ಬೇರೂರಿತ್ತು. ಉದಾಹರಣೆಗೆ ಹೇಳಬೇಕಾದ್ರೆ, ಶ್ರೀಮಾತೆಯವರು ಒಮ್ಮೆ ಹುಣ್ಣಿಮೆಯ ಚಂದ್ರನನ್ನು ನೋಡುತ್ತಾ ಪ್ರಾರ್ಥಿಸುತ್ತಾರೆ, ಹೇ ಭಗವಂತ, ನನ್ನ ಮನಸ್ಸನ್ನು ಆ ಚಂದ್ರನ ಕಿರಣಗಳಂತೆ ಪರಿಶುದ್ಧವಾಗಿರಿಸು ಅಂತ ಕೇಳ್ಕೊಳ್ಳಿ. ಚಂದ್ರನ ಕಿರಣಗಳಂತೆ ನನ್ನ ಮನಸ್ಸು ಸಹ ಪರಿಶುದ್ಧವಾಗಿರುವಂತೆ ಅಂತ ಹೇಳ್ತಾರೆ. ಅದನ್ನು ಸಹ ನಾವು ಆ ರೀತಿಯೇ ಕೇಳ್ಕೋಬೇಕು ದೇವರಲ್ಲಿ ಎಂದು. ಶ್ರೀಮಾತೆಯವರ ಮನಸ್ಸು ಎಷ್ಟು ಪರಿಶುದ್ಧವಾಗಿತ್ತೆಂದರೆ ಇತರರ ದೋಷವನ್ನು ಕಾಣುವ ಸ್ಥಿತಿಯಲ್ಲಿ ಅದು ಇರಲಿಲ್ಲ. ಅವರು ಬೇರೆಯವರ ದೋಷವನ್ನು ನೋಡ್ತಾನೆ ಇಲ್ಲ, ಬೇರೆಯವರಿಗೆ ಮಾತಾಡ್ತಾನೆ ಇರಲಿಲ್ಲ. ಪುಟ್ಟ ಮಗುವೊಂದು ತಾಯಿಯನ್ನು ಒದ್ದಾಗ ಆಕೆಗೆ ನೋವಾಗುವುದಿಲ್ಲ.
ತಾಯಿ ಮಗು ಬಂದು ನಮ್ಮನ್ನು ಹೊಡೆದಾಗ ಅದಕ್ಕೆ ನಮಗೆ ನೋವಾಗೋದಿಲ್ಲ, ಬದಲಾಗಿ ಆನಂದ ಆಗುತ್ತೆ. ಚಿಕ್ಕ ಮಗು ಬಂದು ನಮ್ಮ ಹೊಟ್ಟೆ ಹೊಡೆದಾಗ, ನಮ್ಗೆ ಹೊಡೆದಾಗ ನಮ್ಗೆ ಏನನ್ಸುತ್ತೆ? ಸಂತೋಷ ಆಗುತ್ತೆ. ಆದರೆ ಅದೇ ಮಗು ಬೆಳೆದು ದೊಡ್ಡವನಾದಾಗ ತಾಯಿಗೆ ನೋವು ಕೊಟ್ಟಾಗ ಆಕೆ ನೊಂದುಕೊಳ್ಳುವುದು ಖಂಡಿತ, ಹೌದಲ್ವ? ದೊಡ್ಡ ಮಗನಾಗಿ ಮಗ ದೊಡ್ಡನಾದಾಗ ಏನಾನ ಒಂದು ನೋವೇನಾದ ಒಂದೇ ಒಂದು ಮಾತಾಡಲಿ, ಅದು ತಾಯಿಗೆ ಕೊರಗಿದ್ದೇ ಇರುತ್ತೆ. ಆದ್ರೂ ಸಹ ಕ್ಷಮಾಗುಣದಿಂದ ಅವಳ ಮಗನನ್ನು ಒಳಗೆ ಕರ್ಕೊಳ್ತಾಳೆ. ಆದರೂ ತನ್ನ ಮಗ, ತನ್ನ ಮಗು ಎಂಬ ವಾತ್ಸಲ್ಯದಿಂದ ಆಕೆ ಇರುವುದರಿಂದ ಆಕೆ ಯಾವಾಗಲೂ ಕ್ಷಮಿಸಲು ಸಿದ್ಧಳಿರುತ್ತಾಳೆ. ಆದರೂ ನಾವು ದೊಡ್ಡವನಾದರೂ ಸಹ ಅವನು ನನ್ನ ಮಗನೇ ಅಲ್ಲ ಅಂತಂದು ಹತ್ತಿರಕ್ಕೆ ಕರ್ಕೋತಾಳೆ ತಾಯಿ. ಕಷ್ಟಗಳನ್ನು ಸಹಿಸಿಕೊಳ್ಳಬೇಕಾದ ರೀತಿಯಲ್ಲಿ ಶ್ರೀಮಾತೆಯವರು ನಮಗೆ ಹೇಳಿಕೊಟ್ಟಿರುವ ರೀತಿ ಅಂದರೆ, ಅವರ ಕೊನೆಯ ಸಂದೇಶ ಏನಂದರೆ, ಮಗು, ನಿನಗೇನಾದರೂ ಶಾಂತಿ ಬೇಕಿದ್ದರೆ ಯಾರಲ್ಲೂ ದೋಷಗಳನ್ನು ಕಾಣಬೇಡ. ಒಂದು ವೇಳೆ ದೋಷವನ್ನು ಕಾಣುವುದಾದರೆ ನಿನ್ನ ದೋಷವನ್ನೇ ನೀನು ನೋಡ್ಕೊ. ನಮ್ಮ ತಪ್ಪುಗಳನ್ನೇ ನಮ್ಮಷ್ಟಿರ್ತವೆ, ಅವುಗಳನ್ನು ನಾವು ನೋಡ್ಕೊಂಡು ನಾವು ಸರಿ ತಿದ್ಕೊಂಡ್ರೆ ಮನುಷ್ಯ ಮಾನವನಾಗ್ತಾನೆ. ಇವು ನೋಡ್ಕೊ, ಈ ಇಡೀ ಜಗತ್ತನ್ನೇ ನಿನ್ನದನ್ನಾಗಿ ಮಾಡಿಕೊಳ್ಳಲು ಕಲ್ತುಕೋ. ಇಡೀ ಜಗತ್ತು ನಂದು, ನನ್ನ ಮಕ್ಕಳು, ನನ್ನ ಅಕ್ಕ ತಂಗಿಯರು, ನಮ್ಮದು, ನಂದು ಜಗತ್ತು ಅಂತ ನೀನು ಕಾಣುವುದಾದರೆ ನಿನ್ನ ದೋಷ ಎಲ್ಲೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.